ಕನ್ನಡದ ಖಾಸಗಿ ವಾಹಿನಿಯೊಂದರಲ್ಲಿ ಪ್ರಸಾರವಾಗುವಂತಹ ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಇತ್ತೀಚೆಗೆ ಶ್ರಮಿಕ ವರ್ಗಕ್ಕೆ ಅವಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಮಹಾನಟಿ ಶೋ ನಿರ್ದೇಶಕ, ತೀರ್ಪುಗಾರರು ಹಾಗೂ ನಿರೂಪಕರ ವಿರುದ್ಧ ಕರ್ನಾಟಕ ದ್ವಿಚಕ್ರ ವರ್ಕ್ ಶಾಪ್ ಮಾಲೀಕರ ಮತ್ತು ತಂತ್ರಜ್ಞರ ಸಂಘ ಕೈವಾರ ಇವರ ವತಿಯಿಂದ ಚಿಂತಾಮಣಿ ನಗರದ ತಿಮ್ಮಸಂದ್ರ ಬಳಿ ಇರುವ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಗಂಗರಾಜುರವರು, ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ನನ್ನು ಮದುವೆಯಾದರೆ ಗ್ರೀಸ್ ತಿಂದು ಬದುಕಲಾಗದು ಎಂಬ ಮಾತುಗಳನ್ನು ಸ್ಪರ್ಧಿ ಗಗನ ಎಂಬುವವರು ಆಡುತ್ತಾರೆ. ಈ ಮಾತಿನಿಂದ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯಕ್ಕೆ ತುಂಬಾ ನೋವಾಗಿದೆ. ಆದ್ದರಿಂದ ರಿಯಾಲಿಟಿ ಶೋ ಒಂದರ ನಿರ್ಮಾಪಕ, ನಿರ್ದೇಶಕ, ನಿರೂಪಕಿ, ತೀರ್ಪುಗಾರರ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಈ ಹುಡುಗಿ ನಮ್ಮ ಮೆಕ್ಯಾನಿಕ್ ಜಾತಿಗೆ ಅವಮಾನ ಮಾಡಿದ್ದಾಳೆ. ಅದಕ್ಕೋಸ್ಕರ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಎಲ್ಲರೂ ಸೇರಿ. ಆ ಹುಡುಗಿ ಹೇಳಿರೋ ಇದಕ್ಕೆ ನಮ್ಮ ಹೆಂಡತಿ ಮಕ್ಳಿಗೆ ಗ್ರೀಸ್ ತಿನ್ನಿಸ್ತಾರೆ, ಅದು ಇದು ಅಂತ ಹೇಳಿದ್ದಾಳೆ. ಅವ್ರು ನಮ್ಮ ಮನೆಗಳಿಗೆ ಬಂದು ಕೇಳ್ಬೋದಲ್ವ? ಅವ್ರು ಆ ಥರ ಮಾಡೋ ಬದಲು ನಮ್ಮ ಮನೆಗಳಿಗೆ ಬಂದು ಕೇಳ್ಬೋದಲ್ಲ. ರಿಯಲ್ ಆಗಿ ಯಾವುದೋ ನ್ಯೂಸ್ ಚಾನಲ್ ಹೇಳ್ಕೊಂಡು ಅವರು ಶೋ ಮಾಡ್ಕೊಂಡು ರಿಯಾಲಿಟಿ ಶೋಲ್ಲಿ ಇದ್ದಾರೆ. ಅದಕ್ಕೋಸ್ಕರ ರಿಯಲ್ ಆಗಿ ಬಂದು ನಮ್ಮ ಮನೆಗಳಲ್ಲಿ ಕೇಳಿ. ನಮ್ಮ ಮೆಕ್ಯಾನಿಕ್ ಜಾತಿಗೆ ಅವಮಾನ ಮಾಡಿಬಿಟ್ಟಿದ್ದಾರೆ ಅವರು. ಮೇಲೆ ಕ್ರಮ ಕೈ ತೊಗೊಳ್ಬೇಕು ಅವರು. ಅದಕ್ಕೋಸ್ಕರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ.